ಆ ಡಿ ಎಫ್ ಒ ಬ್ಯಾಕ್ಗ್ರೌಂಡು ತಗೊಳ್ಳಿ ನೀವು ಮಾಧ್ಯಮದ ಸ್ನೇಹಿತರು, ಯಾರ ಮೋಹನ್ ಕುಮಾರ್ ಅಂತ ಹೇಳಿ ದಲಿತ ಸಮಾಜಕ್ಕೆ ಸೇರಿರ್ತಕ್ಕಂಥ ಅಧಿಕಾರಿ. ಓ ಅಹಿಂದ ನಾಯಕರು ಇವರು, ರಕ್ಷಣೆ ಕೊಡೋರು ಇವರು ಬಿಟ್ರೆ ಯಾರೂ ಇಲ್ಲ. ಈಗ ದಲಿತರು ನಾಯಕರಾಗೋ ಕೊಟ್ಟವ್ರು ಅಹಿಂದ ಅಲ್ಪಸಂಖ್ಯಾತರಿಗೆ ಹವಾ ಏನು ಬೇಕು? ನಿಮ್ಗೆ ಯಾರೂ ಕಾಣ್ತಾ ಇಲ್ಲ. ಯಾಕಪ್ಪ ಈ ಅಧಿಕಾರಿ ಸಸ್ಪೆಂಡ್ ಮಾಡಿದಿರಲ್ಲ, ಏನು ತಪ್ಪು ಮಾಡ್ದಂತ ಮಾಡಿದಿರಿ ಈ ಸರ್ಕಾರದಲ್ಲಿ? ಪರಮೇಶ್ವರ್ ಅವರೇ, ಒಬ್ಬ ದಲಿತ ಪ್ರಾಮಾಣಿಕ ಅಧಿಕಾರಿ, ಆ ಅಧಿಕಾರಿ ಪೋಸ್ಟಿಂಗ್ ಹೆಂಗೆ ಕೊಟ್ರಿ? ಹಾಸನಕ್ಕೆ ಹಾಕೋದಲ್ಲ ಡಿ ಎಫ್ ಒ. ಆ ಅಧಿಕಾರಿ ಹಾಸನಕ್ಕೆ ಹಾಕಬೇಕಾದ್ರೆ ಡಿ ಎಫ್ ಒನ ಮೋಹನ್ ಕುಮಾರ್ನ ಯಾರದು ಇನ್ಫ್ಲೂಯೆನ್ಸಲ್ಲಿ? ಆದೇಶದ ಕಾಪಿ ಕೊಡಬೇಕಲ್ಲ ಡಿ ಪಿ ಆರ್ ಇಂದ. ಆದೇಶದ ಕಾಪಿ ಡಿ ಪಿ ಆರ್ ಅಲ್ಲಿ ಸೈನ್ ಆಗೋವರೆಗೂ ಯಾರು ಕೂತಿದ್ರು ಡಿ ಪಿ ಆರ್ ಕಚೇರಿ ಒಳಗೆ ಆದೇಶದ ಕಾಪಿ ತಗೊಳ್ಳೋಕ್ಕೆ? ಆದೇಶದ ಕಾಪಿ ತಗೊಂಡ ಎಮ್ ಎಲ್ ಎ ಎಷ್ಟು ಲಕ್ಷಕ್ಕೆ ಡಿಮ್ಯಾಂಡ್ ಇಟ್ಟಿದ್ದ ಅಲ್ಲಿ ಹೋಗಿ ಚಾರ್ಜ್ ತಗೊಳ್ಳೋದಕ್ಕೆ? ಇದೆಲ್ಲೋ ಇಲ್ಲೆಲ್ಲೋ ಯಶವಂತಪುರದ ಫ್ಲ್ಯಾಟಲ್ಲಿ ತರಿಸ್ಕೊಂಡಲ್ಲ ದುಡ್ಡು ಎಣ್ಸೋಕ್ಕೆ, ಮಿಷಿನ್ ಬೇರೆ ಆ ಕಟ್ಟನ್ನ ಐನೂರು ರೂಪಾಯಿ ಕಟ್ಟುಗಳನ್ನ ಎಣ್ಸೋಕ್ಕೆ. ಪಾಪ ಆ ಅಧಿಕಾರಿ ಅವನ ಹೆಂಡತಿ ಒಡವೆ ತಗೊಂಡೋಗಿ ಇಟ್ಟವನೇ ಆ ದುಡ್ಡು ಹೊಂದಿಸೋದಕ್ಕೆ, ಸಾಲ ಮಾಡ್ಕೊಂಡವನೇ. ಇನ್ನೂ ಅಲ್ಲಿ ಪೋಸ್ಟಿಂಗ್ ತಗೊಂಡು ಮೂರ್ನಾಲ್ಕು ತಿಂಗಳಾಗಿಲ್ಲ, ಅವನಿಗೆ ಸಸ್ಪೆಂಡ್ ಮಾಡಿ ಕಳಿಸ್ಬಿಟ್ರಿ, ಮತ್ತೀಗ ಅಲ್ಲಿ ಪೋಸ್ಟಿಂಗ್ ಅವನಿಗೆ ಕೊಡಂಗಿಲ್ವಲ್ಲ. ಇನ್ನೊಬ್ಬ ಹುಡುಕ್ತಾರೆ ಇದೇ ಥರ ಮಿಕವ, ಮತ್ತಿನ್ನೊಂದು ಐವತ್ತು ಲಕ್ಷ ವಸೂಲಿಗೆ. ಇದಾ ನಿಮ್ಮ ಸರ್ಕಾರ ಸಿದ್ದರಾಮಯ್ಯನವರೇ? ನಾನು ಹೇಳಿದ್ರೆ ಕುಮಾರಸ್ವಾಮಿಗೆ ತಲೆಕೆಟ್ಟೋಗಿದೆ, ಸೋತ್ಬಿಟ್ಟೆ ಅಂತ ಹೇಳಿ ಏನೇನೋ ಮಾತಾಡ್ತಾನೆ. ನಿಜಕ್ಕೂ ನಿಮ್ಮಲ್ಲಿ ಪ್ರಾಮಾಣಿಕತೆ ಇದ್ದರೆ ಒಬ್ಬ ದಲಿತ ಪ್ರಾಮಾಣಿಕ ಅಧಿಕಾರಿ ಸಸ್ಪೆಂಡ್ ಮಾಡಿದ್ರಲ್ಲ, ಎರಡನೇ ತಾರೀಕು ನಮ್ಮ ಅರಣ್ಯ ಇಲಾಖಾ ಸಚಿವರು ಈಗ ಎಂಥದ್ದು ಎರಡು ಲಕ್ಷ ಅರಣ್ಯ ಭೂಮಿಗಳ ಅಕ್ರಮ ಎಲ್ಲ ಬಿಡಿಸ್ತಾರಂತೀಗ ಮೀಟಿಂಗ್ ಮಾಡಿದ್ರಲ್ಲಪ್ಪ ಅರಣ್ಯ ಮಂತ್ರಿಗಳು, ನಲವತ್ತು ಜನ ಅಧಿಕಾರಿಗಳಿದ್ರಲ್ಲ, ಏನೇ ಚರ್ಚೆ ನಡೀತಲ್ಲಿ ಈ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಕ್ಕೆ ಐದು ಜನನ್ನ? ಯಾವ ಅಧಿಕಾರಿಗಳು ಇದು ಮಾಡ್ತಿರೋ ತಪ್ಪು ಅಂತ ಹೇಳಿ ಸೀನಿಯರ್ ಅಧಿಕಾರಿಗಳು ಹೇಳಿದಾಗ ಏನು ಹೇಳಿದ್ರೆ, ಅವ್ರು ಹೇಳಿದ್ರು ಸೀನಿಯರ್ ಅಧಿಕಾರಿ, ಇಂಥ ಪ್ರಕರಣದಲ್ಲಿ ನೀವು ಇಂಥ ಅಧಿಕಾರಿಗಳನ್ನ ಈ ಥರ ಏನು ಸಸ್ಪೆಂಡ್ ಮಾಡಿದ್ದೀರಿ, ಇದನ್ನು ಏನಾದರೂ ನೀವು ಸೀರಿಯಸ್ ಆಗಿ ಮಾಡೋದೇ ಆದರೆ ಒಂದು ನೂರೈವತ್ತು ಜನ ಫಾರೆಸ್ಟ್ ಇಲಾಖೆ ಹಿರಿಯ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು ಅಂತಾರೆ ಮೀಟಿಂಗ್ನಲ್ಲಿ. ಇದು ನಡೆದಿರ್ತಕ್ಕಂಥದ್ದು. ಇದು ಈ ಸರ್ಕಾರ ಯಾವ ಪಾರದರ್ಶಕತೆಯಿಂದ ನಡೆಸ್ತಾ ಇದ್ದಾರೆ. ಎಲ್ಲಿದೆ ತೋರಿಸಿ ಡಾಕ್ಯುಮೆಂಟು, ಎಲ್ಲಿದೆ ಡಾಕ್ಯುಮೆಂಟು?
ಇದು ಮಾನವೀಯ ಸಂದೇಶದ ಜನವಾಹಿನಿ.